ಏನಾಯ್ತಪ್ಪ ನನ್ನ ಮಗನ ಹಣೆ ಬರ ಅಂತಿನ್ನ. ಆ ನಾನು ರಗಡ್ ಪ್ರಯತ್ನ ಮಾಡ್ತೀನಿ ಮಗನ ಮದುವೆ ಮಾಡ್ಬೇಕು, ಊರಾಗ ದೊಡ್ಡ ಹೆಸರು ತಗೋಬೇಕಂತೇಳಿ. ಈ ನನ್ನ ಮಗಾರ ಸುಮ್ಮ ಇರ್ತಾನೇನು? ಆ ಓಣ್ಯಾಗ ಕರ್ಕೊಂಡು ಹೋದ್ನಿ, ಏಯಪ್ಪ ಈಕಿ ಚಂದಿಲ್ಲ ವಾಲ್ಯ ಅಂತ ಅಂದ. ಇನ್ನು ಬ್ಯಾರೆ ಕಡೆ ಎಲ್ಲರೂ ನೋಡಕ್ ಹೋದ್ರ ಇವನ್ ಯಾರು ಮದುವೆ ಆಗ್ತಾರ ಅಂತಾರ. ಇದ್ರ ಹಣೆ ಬರ್ದಾಗ ಮದುವೆ ಅನ್ನೋದರ ಬರ್ದಾನೋ ಇಲ್ಲೋ ದೇವ್ರು. ಅಲ್ಲ ತೋರಿಸ್ತೀನಿ, ಬರ್ತಾರ ನೋಡ್ತಾರ, ಏ ನಿಮ್ಮ ಮಗನಕ್ಕಿಂತ ನೀವ ಬೇಷದಿರಲ್ಲ ಅಂತಾರ. ಏ ನಾ ಮದುವೆ ಆಗೋದೈತೆ? ಏನು ಕರ್ಮಪ್ಪ ಯಪ್ಪ, ನಾ ಮದುವೆ ಆಗೋ ಟೈಮ್ನಾಗ ಇಷ್ಟು ಹುಡುಕಾಡಿಲ್ಲ ಬಿಡು, ಒಂದ ಹೊಡ್ತಕ್ಕ ಒಂದ ಗಜ್ಜಿಗೆ ಓಕೆ ಅಂತ ಮಗನ. ಇದ್ರದ್ದು ಏನೈತಿ ಏನು ಏನು ಪಾಲ್ಟಿ ಗಲ್ಟಿ ಐತಿ ಏನ್ ನನ್ನ ಮಗ?
ಏ ಯಪ್ಪ, ಮದ್ವಿ ಮದ್ವಿ ಅಂತ ಯಾಕೆ ನಾನು ತಲೆ ಕೆಡಿಸ್ಲತ್ತಿದಿ? ನಾ ಒಟ್ಟೆ ಮದ್ವಿ ಅಲ್ ನೋಡು, ಈಗ ಆರಾಮದಿನ್ನ. ಯಾಕೆ ಮದ್ವೆ ಅಲ್ಲ? ನನಗೆ ಮದ್ವೆ ಅಂದೇ ಮೂಲ ಮುಕ್ ಮಾಡಿದ್ನಿ, ಮೊದಲು ಎಂಥ ಹುರುಪಿದ್ನಿ, ಮದ್ವೆ ಅಂತ ತೀರಾ ಒಳಗೆ ಬಂದಂಗ ಆಗ್ಯಾನ. ಏ ಯಪ್ಪ, ಅಲ್ಲಿ ಹೆಣ್ಣು ನೋಡ ನಡಿ, ಇಲ್ಲಿ ಹೆಣ್ಣು ನೋಡ ನಡಿ, ಒಟ್ಟೆ ನನ್ನ ತಲೆ ಕೆಡಿಸ್ಲಕ್ ಹೋಗ್ಬೇಡ. ಹೆಚ್ಚು ಕಮ್ಮಿ ಆಯ್ತಂದ್ರೆ ನೀನೇ ಜವಾಬ್ದಾರಿ ನೋಡು, ಮತ್ತೆ ಈಗ ಹೇಳ್ತೀನಿ ನಾ.
ಹೆಚ್ಚು ಕಮ್ಮಿ ಅನ್ನಕ್ಕೆ ಏನಾಯ್ತು ಮಗನ? ಹಾ ಏನ ಹುಡುಗಿನ ಹೋಗಿ ತೆಕ್ಕಿ ಬೇಡ ಓದಿದೆ ಏನ? ಏ ಹುಚ್ಚು ನನ್ನ ಮಗನ, ಮಂದಿ ಏನಂದಾರ ನಮಗ? ಎಂಥವ್ರ ಮನ್ತನ ಎಂಥ ಮನ್ತನಕ್ಕೆ ಕನ್ಯಾ ಕೊಡ್ತೀವಿ ಅಂತೇಳಿ ಎಷ್ಟೋ ಮಂದಿ ಪಾಳೆ ಹಚ್ಚಿದ್ರ ಈ ನನ್ನ ಮಗ ಯಪ್ಪ ತಲೆ ಕೆಡಿಸ್ಕೋಬೇಡ ತಲೆ ಕೆಡಿಸ್ಕೋಬೇಡ. ಅಲ್ಲ ಎಂಥ ಚಂದ ಹದಿನೈದು ತೊಲಿ ಬಂಗಾರ ಮತ್ತೆ ತಿರುಗಾಡೋಕೆ ಕಾಂಟೆಸ್ಟ್ ಕಾರ್ ಕೊಡ್ತೀನಿ ಅಂದ್ರು, ಎಲ್ಲಾನು ಬಿಟ್ಕೊಟ್ರು ಹಿಂಗ್ ಕುಂತಿ ನೋಡು ಹಿಂಗೆ. ಮಂದಿ ಏನಂದ? ಅವನ ಕನ್ಯಾ ನೋಡಕ್ ಹೋದ್ರ ನಾ ನಿನ್ನ ಗತಿ ಹಿಂಗ್ ಮುದ್ದೆ ಕುಂತಿಲ್ಲ ಮಗನ. ನಾ ಕುಂತು ಸ್ಟೈಲಿಗೆ ಹುಡುಗಿ ತೊಡಿ ಮೇಲೆ ಬಂದು ಕುಂದ್ರಬೇಕು ಹಂಗ್ ಕುಂತಿದ್ದೆ.
ಬಂಗಾರನ್ನ ಬಾಯಿ ತೆರೆದಿದಿ, ಆ ಹುಡುಗಿದ್ ನೋಡ್ಲಿ ಅನ್ನ. ಅವ ಸಚ್ಯ ಮಗ ದಿನ ತೊಂದು ಓಡಾಡ್ತಾನ ಆಕಿ, ಆಕಿ ನಾ ಮದ್ವೆ ಅಲೆ ಏನದಿ ಓಯಪ್ಪ, ನೀ ಮನುಷ್ಯದೇ ಏನದಿ? ನಟ್ ಚಂದ ಹೇಳತ್ತೇನೆ ಇಲ್ಲಿ ಬಂದ್ ಕಿಶಂದ್ರ.
ಸಚ್ಚ ಯಾವ
ಅವ ನಾವು ನೋಡ್ಲಕ್ ಹೋದತ್ನ ಪರಿಶಿ ಹೊರ್ಸ್ಲತ್ತಿದ್ದಲ್ಲ, ಅವ್ನ ಜೋಡಿ ಗಾಡಿ ಮ್ಯಾಗ ತಿರುಗತ್ ಹೇಳು.
ಮಗನ ಕಾಲೇಜ್ ಬಿಡಕ್ ಹೋಗಿರ್ಬೇಕು, ಅದು ಸಂಶಯ ಪಟ್ಟು ಹಿಂಗಂತ್ಯಾನು.
ಯಪ್ಪ, ಅವ ಕಾಲೇಜ್ ಕೊಯ್ಯಲ್ಲ, ಬಾಲ್ವಾಡಿಗೆ ಒಯ್ದು ಬಾಲಿಶ ಕೊಡ್ತಾನ ಕೈಯಾಗ. ನಿನಗೇನು ಮಣ್ಣ ಗೊತ್ತದ? ಸುಮ್ ಕೂತ್ ಹೇಳ್ತೀನಿ.
ಹುಚ್ಚು ನನ್ನ ಮಗನ, ಇಂಥವೆಲ್ಲ ಮಾತಾಡಿ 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 ಏನು ಕಾಣ್ಲಾರ್ದ ಹಿಂಗ್ ಕುಂತಿದ್ದಿ ಮುದ್ದಾಗಿ. ಅದೇ ನಿನ್ನ ಹಿಂದೆ ತಿರುಗಾಡವ್ ನೋಡಿ ಏನು ಎಂಥ ಕನ್ಯಾ ಅವನ ಹೆಂಗಸು ಎಲ್ಲ ಶಿಲ್ಪಾ ಶೆಟ್ಟಿ ಶಿಲ್ಪಾ ಶೆಟ್ಟಿ ಆಗ್ಯಾಳ.
ಯಪ್ಪ, ಶಿಲ್ಪ ಶೆಟ್ಟಿ ಹಾಕೋಗೊಳಕ ಶೇಂಗಾ ಸೊಟ್ಟಿ ಹಾಕೋಗೊಳಕ ನನಗ್ ತೊಂದು ಮಾಡೋದೇನದ? ನನ್ನ ಕೈಲಿ ಹೊಟ್ಟೆ ನಿಗುದಿಲ್ಲ ನೋಡು. ಅವನಿಗೆ ದಮ್ ಅದ ಆಗ್ಯಾನ, ನಾ ಏನ್ ಮಾಡ್ಲಿ?
ಅಂದ್ರ ಮದುವೆ ಆಗಿಂದ ಮಾಡ್ಕೊಂಡು ತಿನ್ನಕ್ ನಿನಗೆ ದಮ್ಮ ಇಲ್ಲ ಅನು?
ಯಪ್ಪ, ನಾ ಯಾಕೆ ಮಾಡ್ಕೊಂತೀನಿ? ಅವ್ವ ಇಲ್ಲ ಮನ್ಯಾಗ ಮಾಡ್ಲಕ, ಅವ್ವ ಮಾಡ್ತಾಳ ನಾ ತಿತ್ತೀನಿ. ಏ
ಏ ನಿನ್ನವನ ಅವು ಅದಾಳ ಅವು ಅದಾಳ ಅಂತೇಳಿ ನಿನ್ನ ಮದುವೆ ಆಗೋಕ್ಕಿಂತ ಮೊದಲ ನಾನು ಹೊಡೆತಕ್ಕನ ಮೆತ್ತಗಾಗ್ಯಾಳ, ಮತ್ತೆ ನಿನ್ನ ಕೂಳ ಹಾಕ್ಬೇಕಾ? ಏನ್ ಚಂದ ಹೇಳ್ತಾನ ನೋಡು ಕಿಸ್ಬಾಯಿ ನನ್ನ ಮಗ.
ಅಯ್ಯಯ್ಯ, ಮಗನ ಮುಂದೆ ಕುಂದ್ರಸ್ಕೊಂಡು ಏನಂತ ಮಾತಾಡಕತ್ತಿ ನೀನು? ಅವ ಯಾವಾಗ ಹೇಳ್ತಾನ ಅವ ಮದ್ವೆ ಮಾಡಿದ್ರ ಆತ್ ಬಿಡು, ಅದಕ್ಕೆ ಯಾಕೆ ಹಂಗ್ ಮಾಡ್ತಿದ್ದಿ ನೀನು? ನಿಂದ ಬರೇ ಆತು.
ಅಂದ್ರ ನಾವ್ ಇನ್ನೊಂದ್ಸಲ ಮಾಡ್ಕೊಳ್ಳೋಣ ಅಂದ್ಯಾ?
ಏ ಯಪ್ಪ, ಅವ್ವಾಗ ತೆಕ್ಕಿ ಬಡದಂದ್ರ ನಿನ್ನ ಹಿಕ್ಕಿ ಬೀಳಂಗೆ ಹೊಡಿತೀನಿ ಮತ್ತ.
ಏನ?
ಸುಮ್ಮ ಕುಂದ್ರಲ್ಲಿ. ಹಾ, ನಾಟಕ ನಡ್ಸಿದೇನ?
ನನ್ನ ಹೆಂಡತಿ ಮಕ್ಕಳು ನಾ ಕೊಡ್ತೀನಿ, ನಿನಗೆ ಯಾಕೆ ಒಲೆ? ನಾ ಇಲ್ಲಿ ಹೋಗಿ ಕೂಡವ.
ನಮ್ಮ ಅವ್ವ ಅದಾಳ, ನಮ್ಮ ಅವ್ವ. ನೀ ಹಚ್ಚಕ ಮಾತಾಡಿದ್ರೆ ಮತ್ತೆ ಹೇಳ್ತೀನಿ.
ಏ ಮಗನ, ನಾ ಅದಿನಂತ ಅಕ್ಕಿ ಅಕ್ಕಿ ಅದಾಳಂತ ನಾ ನೀ ಅದಿ.
ಅದು ಏನಕ್ಕಿರೋಲ್ಯಾಕ ಅವ್ವಾಗ ನನ್ನ ಮುಂದೆ ತೆಕ್ಕಿ ಹೊಡೆಯೋದಿಲ್ಲ ನೋಡು. ಇದೇ ಹೇಳ್ತೀನಿ ಮತ್ತೆ, ಹಿಂದಿನ ಬ್ಯಾರೆನೇ ಹಾಕು. ಹಾ.
ಅಲ್ಲ, ನಾನು ನಿನ್ನ ತೆಕ್ಕಿ ಬಡದ್ರೆ ಈ ನನ್ನ ಮಗನಿಗೆ ಸಂಕಟ ಆಗುತ್ತ? ಮದ್ವೆ ಆಗಾಕ ಯಾಕೆ ಒಲ್ಲೆ ಅಂತಾನ? ಒಲಿ ಎಲ್ಲಿ ಅಡಿಕೆ ತಂದಿಲ್ಲ.
ಏ ಬಿಡ್ರಿ, ಎಲ್ಲಿ ಏನ್ ತಿಂತೀರಿ, ಬಾ ಎಲ್ಲ ಹೊಲ್ಸಾಕತ್ತಿ.
ಅದು ಕರೆನ, ನಿನ್ನ ಕೈಯಾಗಿನ ಎಲ್ಲಿ ತಿಂದ್ರೆ ಇತ್ತಿತ್ಲಾಗಿ. ಏ
ಹೌದು, ಅದಕ್ಕ ನೋಡಿ ಹಿಂಗಿರೋದ್ ನೀನ್ ತಿಂದ್ ತಿಂದ.
ಏಯ್, ಎಲ್ ಕರ್ಕೊಂಡ್ ಹೊಂಟಿ ನನಗ?
ಹಂಗ್ಯಾಕೆ ಚೀರಾಡ್ತೀವ ನೀನ? ಅಲ್ಲಿ ನಮ್ಮ ಪರಿಚಯದವ್ರ ಮನಿಗೆ ಹೊಂಟದ.
ಎದಕ್ಕ?
ನಮ್ಮ ಸಿದ್ದಪ್ಪ ಸಾವ್ಕಾರ ಇಲ್ಲ, ಅವ ಒಂದ್ ಕನ್ಯಾ ನೋಡತ್ ಹೇಳಿದ.
ಹಾ ಹಾ
ಅವನ ಮಗನಿಗೆ ಎಲ್ಲಿ ತಿರುಗಾಡಿದ್ರು ಹೆಣ್ಣೆ ಸಿಗಲಾಗ್ಯಾವತ್ತ. ಪಾಪ ಅವು ಗರೀಬ್ ಪರಿಸ್ಥಿತಿ ಐತೆ, ಶ್ರೀಮಂತರ ಮನಿ ಅದ ಇದು.
ಹಾ
ಹೆಂಗಾದ್ರು ಹೊಂದಾಣಿಕೆ ಆಗಿ ಹೋಗ್ತಾರ ಅನ್ನೋ ಲೆಕ್ಕಕ್ಕ ಸುಮ್ಮ ಹುಡುಗಿನ ತೋರಿಸ್ಬೇಕು, ಅವ್ರ ಕೂಡ ಇಟ್ಟು ಮಾತಾಡ್ಬೇಕು ಅಂತ ಹೇಳಿ ಹೊಂಟೇನ. ನಾ ಏನ್ ಹಂಗ ಪುಕಾಟ್ನ್ಯಾಗ ಮಾಡತ್ತಿಲ್ಲ.
ಹಾ
ಅವು ಗರೀಬ್ ಅದಾವ, ಇವನಿಗೆ ತುಂಬಿ ತುಳ್ಕಾಕತ್ತೈತಿ. ಅವ ನನಗ ಇವನ್ ಭೇಟಿಯಾಗಿ ಹೇಳಿದ್ದವ, ಒಂದ್ ಎಲ್ಲರೇ ಕನ್ಯಾ ನೋಡು, ನಿನಗೆ ಒಂದ್ ಲಕ್ಷ ರೂಪಾಯಿ ಕೊಡ್ತೀನಿ ಅಂದಿದ್ದವ.
ಒಂದ್ ಲಕ್ಷ?
ಹ್ಞೂ ಸತ್ಯ, ನಿನ್ನ ಅವ್ನ ಎದೆ ಹೊಡ್ಕೊಂಡ್ ಒಂದ್ ಲಕ್ಷ ತಾಲಿ ಹೋಗೋಣ ಬಸ್ನೇ ರೊಕ್ಕ ಕೊಡು, ರೊಕ್ಕ ಕೊಡೋ ತುಡಿಗಿಡಿ ಬಡ್ಡಿ ಮತ್ತ ಇನ್ನ ಈ ಕನ್ಯಾನೇ ತೋರ್ಸಿಲ್ಲ.
ಹ್ಮ್ ಹಾ ಮತ್ತ ಮತ್ ತೋರ್ಸ್ ನಡಿಲ್ಲ ಜಲ್ದಿ.
ಮೊದಲು ಅವ್ರಿಗೆ ಹೇಳ್ಬೇಕು, ಹೇಳಿಂದ ಅವ್ರಿಗೆ ಫೋನ್ ಹಚ್ಬೇಕು, ಇಂಥ ದಿನ ಬಾ ಅಂದ್ರೆ ಇವ್ರನ್ನ ಕರ್ಕೊಂಡು ಹೋಗಿ ತೋರಿಸ್ತೀನಿ, ಒಂದ್ ಲಕ್ಷ ರೂಪಾಯಿ ಕೊಡ್ತಾರ.
ಇವತ್ತ ಎಸ್ಕೊಂಡ್ಬಿಡ್ಲ ಅಡ್ವಾನ್ಸ್.
ನಿನ್ನ ಮದುವೆ ಆಗ್ಬೇಕಾದ್ರೆ ನಾನು ಕೈಲೇ ಖರ್ಚು ಮಾಡಿ ಆಗಿನ ತಿಳ್ಕೊಂಡೇನು?
ಹಾ
ಇಂಥದ್ ನಡಬಾರ್ ಕಾರ್ಬಾರ್ ಮಾಡಿ ಒಂದೊಂದ್ ಹೆಣ್ಣಿಗೆ ಒಂದೊಂದ್ ಲಕ್ಷ ರೂಪಾಯಿ ತಗೊಂಡ್ ನಿನ್ನ ತೋರ್ಸ್ಲಾಕೆ.
ಮತ್ ಎಲ್ಲದಾವ ಎಲ್ಲ?
ಮತ್ ನೀನ್ ಹೆಣಕ್ ಇಟ್ಟಿನ್ಲ, ನೀನ್ ಮಾಡ್ಕೋಬೇಕಾದ್ರ ಎಲ್ಲಿದಾವ ಎಲ್ಲ ಅಂತ ಕೇಳ್ತೀನಿ ನಡಿ.
ಏ ಇವತ್ತೇ ಎಸ್ಕೊ ನೋಡ ರೊಕ್ಕ ಅಡ್ವಾನ್ಸ್.
ಒಂದ ತಾಳಿ, ಬರೇ ಒಂದ್ ತಾಳಿ ನಮ್ ಕಡೆ ನಿಮ್ ಕಡೆ ಅಂದಿದ್ದಕ್ಕೆ ನಿಮ್ಮ ಅವ್ವ ಹಾರ್ಟ್ ಅಟ್ಯಾಕ್ ಆಗಿ ತೆಳಗ್ ಬಿದ್ದೇಳು. ಯಾಕೆ ಹೆಣ ಎತ್ತದ್ರ ಎತ್ತಲ್ಲ ಯಾಕಪ್ಪ, ನಾ ಪೂರಾ ನಾನೇ ಮಾಡಿಸ್ತೀನಿ ಅಂದಾಗ ನಿಮ್ಮ ಅವ್ವ ಎದ್ದು ಕೂತಾಳ.
ನಿನ್ ಬಾಳ ಆಯ್ತ್ ನೋಡ, ಹೇಳತ್ತೀನಿ ನೀನು.
ಏನ್ ಬಾಳ ಆಯ್ತಾ ನಡಿ, ಮತ್ತೆ ಎಲ್ಲಿಟ್ಟಿ ರೊಕ್ಕ ಅಂತ ಕೇಳ್ತಿ.
ನಡಿ. ಅಲ್ಲ, ಅಂತ ಶ್ರೀಮಂತರ ಮನಿಗಿ ಕನ್ಯಾ ನೋಡ್ಲಾಕ್ ಹೊಂಟಿ, ಒಂದ್ ಆಟೋರೆ ಬಾಡಿಗೆ ಮಾಡ್ಬೇಕ್. ಇಲ್ಲಿಕಂದ್ರ ಯಾರ್ದಾರ ಬೈಕರ ಇಸ್ಕೋಬೇಕಿಲ್ಲ.
ಇದಕ್ಕ ನೋಡಿ ನಿನಗ್ ಬುದ್ಧಿ ಇಲ್ಲ ಅನ್ನೋದು.
ಯಾಕ?
ಅಲ್ಲ, ನಾವು ಆಟೋ ರಿಕ್ಷಾದಾಗ ಮೋಟರ್ ಸೈಕಲ್ ಮ್ಯಾಗ ಬಂದ್ರೆ ಇವ್ ಸೊಕ್ಕಿನ ಮಗ ಅದಾನತ್ತಾರ ಅವ್ರು.
ಹ್ಮ್
ಅದೇ ನಾವು ನಡ್ಕೋತ ಬಂದೀವಿ ಅಂದ್ರ ಅವ ಏನತ್ತಾನ, ಪಾಪ ಬಡೂರು ಅಲ್ಲಿದಿಂದ ಇಲ್ಲಿ ತನ ನಡ್ಕೋತ ಬಂದ್ ನನ್ನ ಮಗನ್ ಸುದ್ದಿ ಮಾಡ್ಲತ್ತಾರ ಅಂತ ಹೇಳಿ ತಿಳ್ಕೊಂಡು ಅವನಿಗೆ ಅಂತಕರ್ಣ ಹುಟ್ಟಿ ಒಂದ್ ಲಕ್ಷ ಕೊಡಲ್ಲಿ ಮ್ಯಾಗ ಒಂದ್ ಇಪ್ಪತ್ ಸಾವಿರ ಹೆಚ್ಚು ಕೊಡಲ್ಲ ಅವ.
ಹ್ಮ್ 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 ಬರಾಬರಿ ಬರಾಬರಿ.
ಒಂದೊಂದ್ ಕನ್ಯಾ ತೋರಿಸ್ಬೇಕಾದ್ರ ಮೂರ್ ಮೂರ್ ಜೋಡಿ ಚಪ್ಪಲ್ ಹರ್ಕೊಂಡಿನ.
ಮತ್ ನನ್ನನ್ನು ಹರ್ಕೋಬೇಕ ಏನೀಗ?
ಹೌದು, ನಾನು ಕೂಡ ಅದೇ ಅಂದ ಬಳಕ ನೀನು ಹರ್ಕೋಬೇಕೆ, ಯಾಕಂದ್ರೆ ಈ ಕೆಲಸನೇ ಅದೇ ಐತಲ್ಲ, ಉದ್ಯೋಗ ಐತಿ ನಮ್ದು.
ಏ ಅವ್ರೇನ್ ನೋಡ್ದಿದ್ರೇನ್ ತಳಗಿಳದೇನ?
ಏನೋ
ಗಾಡಿ ಮ್ಯಾಗ ಬಂದಾರ ತಂದ.
ಗೊತ್ತಾಗಲ್ಲ, ನಮ್ಮ ಮನಿ ಮುಂದೆ ಗಾಡಿ ತರಬನ್ನ ಇವ್ರ ಗಾಡಿ ಮೇಲೆ ಬಂದಾರ ಆಟೋದಾಗೆ ಬಂದಾರ ಅನ್ನೋದು ಗೊತ್ತಾಗಲ್ಲ. ಅಲ್ಲಿ ಹೋಗೋಣ ಒಂದ್ ಜರ ತೇಕದಂಗ ಮಾಡ್ಬೇಕು, ಹಾ ದಮ್ ಹತ್ತದವ್ರ ಹಂಗ ಮಾಡ್ಬೇಕು.
ಹಾ
ಯಾಕೆ ಇಟ್ಯಾಕ ತೇಕ್ಲತ್ತೀರಿ ಅಂದ್ರೆ, ಇಲ್ರಿ ನಿಮ್ ಸಂಬಂಧ ಮನಿದಿಂದ ಅವಸರ್ಲಿ ಓಡ್ಕೋತ ಬಂದೀವಿ ಹಂಗೆ, ಏನು ಒಂದ್ ಕಪ್ ಚಾ ಕುಡಿದಿಲ್ಲ ಅನ್ಬೇಕು.
ಹ್ಮ್
ಅವಾಗ ನಾಷ್ಟಾನು ಮಾಡ್ತಾರ, ಚಾನು ಕೊಡ್ತಾರ. ನಾವು ನಿನಗೆ ಬದುಕುದ ಗೊತ್ತಿಲ್ಲ, ಜೀವನ ಮಾಡೋದು ಗೊತ್ತಿಲ್ಲ ನಿನಗೆ.
ಈಗ ಕಲ್ಸಾಕತಿ ಬಾಲ ಈಗ.
ಬರೇ ಬರೇ ಸೊಕ್ಕಿಲೆ ಮಾತಾಡೋದು, ಸೊಕ್ಕಿಲೆ ಬೇರೆ ಒಂದೇ ಗೊತ್ತದ. ನಡಿ ಸಾಲಿಗೆ.
ನಡಿ ಈಗ.
ಬಾ.
ಚಪ್ಪಲ್ ಇಲ್ಲೇ ಬಿಡ್ಲೇನ?
ಬೇಡ, ನನ್ನ ಕೈಯಾಗ ಒಂತ ನೀವೊಂದ್ ಹಿಡ್ಕೊ.
ಯಾಕ?
ಎಲ್ಲ ನಿನ್ ಕರ್ಕೊಂಡ್ ಬಂದಿತ್ತಪ್ಪಿ ಹೊಡ್ಕೊಳಕ ನಿನ್ನ ಅವ್ನ ಮ್ಯಾಲ ಬಿಡಕತ್ತಿ ನಡಿ.
ಯಾಕ?
ಚಪ್ಪಲ್ ಇಲ್ಲೇ ಬಿಡ್ಲೇನತ್ತ. ಈಗ ಅಲ್ಲಿ ಹೋಗಿಂದ ಹೊಟ್ಟೆ ನಡ್ಬಾರಕ್ ಬಾಯಿ ಹಾಕಬೇಡ.
ಹ? ಹ್ಮ್ ಹ್ಮ್
ನಡು ಬಾಯಿ ಹಾಕದಿ ಬಾಯಾಗ ಹೆಬ್ಬಟ್ಟು ಕೊಟ್ಟ ಹೊಡಿತೀನಿ ನಾ ಮತ್ತ.
ಯಾಕ?
ಉಸುಲು ಕಟ್ಟಾಗ್ಬೇಕ್ ನಿಂದ. ಅದಕ್ಕ ಏನು ಮಾತಾಡ್ಬೇಡ, ಎಲ್ಲ ನಾ ಮಾತಾಡ್ತೀನಿ, ನಿನಗೇನು ತಿಳಿಯಂಗಿಲ್ಲ.
ಇಲ್ಲ ನಡಿ.
ಕಸಗನಿ ಏನ್ರಿ ಅಂದ್ ಕುಂದಿರ್ತಿ.
ಮತ್ ರೊಕ್ಕ ಕೊಡ್ತಾರಿಲ್ಲ?
ಮೊದಲು ಯಾವಾರ ಬಗ್ಗೆ ಇರ್ಲಿ, ನಿನ್ನ ಅವನು ಈಗೇ ರೊಕ್ಕ ರೊಕ್ಕ ಸಾಯಕತ್ತಿಲ್ವ, ಬಾ ಸುಮ್ಮ.
ಹಾ, ಮತ್ತೆ ಹೈರಾಣಾಗಿ ಬಂದೇ ಇಲ್ಲ ಮತ್ತ.
ಇರಲ್ಯಾಕ ಬಾ.
ಅಲ್ಲೇ ಹಳಿಂಗ್ ಹಾಕ್ತಿ, ಬಾಗ್ಲು ಖುಲ್ಲ ಆಯ್ತು, ಒಳಗ್ ನಡಿ.
ಏ ಬಾಯ್ ಕಡ್ಸ್ರಿ, ನಿನ್ನ ಅವನು ದೊಡ್ಡವ್ರ ಮನಿ ಅದ, ಬಾಗಲ್ ಕುಲ್ಲ ಹಂಗ ಒಳಗ್ ಹೋಗ್ಬಾರ್ದು.
ಹ್ಮ್ ಹ್ಮ್
ಅವ್ರು ಮುಚ್ಕೊಂಡ್ರೆ ಕುಂದಿರ್ಲಿ, ತೆರ್ಕೊಂಡ್ರೆ ಕುಂದಿರ್ಲಿ, ಗಂಟೆ ಹೊಡೆಯೋ ಪದ್ಧತದ, ಗಂಟೆ ಹೊಡೆದೇ ಒಳಗ್ ಹೋಗ್ಬೇಕು.
ಸರಿ, ಯಾರ ಬಂದ್ರ ಏನ?
ಅವನವನ ಯಾವಲ್ಯವ ಇಂಥ ಹೊತ್ತಿನಾಗ ಐತೆ ನಿಮ್ಮದು ಗಂಟಿ ಬಾರಿಸೋದು? ಬಾಗಿಲು ಕುಲ್ಲ ಐತೆ, ಗಂಟಿನೂ ಹೊಡಿತೀರಿ ಏನ? ಸರಿ ಸರಿ, ಯಾವ ಬಾ ಒಳಗ್ ಬಾ.
ನಮಸ್ಕಾರ ಸಾವ್ಕಾರ, ನಾವೇ ಇದೀವಿ.
ಹಾ ಹಾ ಏನು ಅಲ್ಲೇ ಬಾಗಿಲ ಕುಲ್ಲ ಇದ್ದದ್ದು ಗೊತ್ತಾಗುತ್ತಿಲ್ಲ.
ನಾನೇ ದೊಡ್ಡವ್ರ ಮನಿ ಕಸಗನಿ ಒಳಗ್ ಬರ್ಬಾರ್ದಲ್ರಿ.
ಹಾ
ಅದಕ್ಕ ಪದ್ಧತಿ ನೋಡ್ರಿ, ಗಂಟೆ ಬಡದ್ರೆ ನೀವು ಯಾತ್ರ ಹಾಕಿರಿ, ಮತ್ ನೀವು ಒಳಗ್ ಇಬ್ರೇ ಇದ್ರಿ, ಮತ್ ಏನ್ ಮಾಡ್ಲತ್ತಿದ್ರು ಏನಿಲ್ಲ ನಮ್ಗೇನ್ ಗೊತ್ತ್ರೆ. ಗಸಗನೆ ಒಳಗ್ ಬನ್ನಿ ಅಂದ್ರ
ಅಂದ್ರ ನಿನಗೆ ಚಟನ ಐತೆ ಅನ್ನೋದು ಗಂಟಿ ಹೊಡಿದು.
ಚಟ ಅಂದ್ರ ರೀ, ಈಗಿನ ಮಾಡ್ಕೊಳಕ್ಕಿಂತ ಮೊದಲ ಹನುಮಂತರ ಗುಡಿಯಾಗೆ ಮಕ್ಕೋತಿದ್ದೇನ್ರಿ.
ಹಾ ಹಾ
ಮನ್ಕೊಳ ಮುಂದ ಹಾಸಿಗೆ ಹಾಸಿನ ಅಂದ್ರ ಗಂಟಿ ಹೊಡೆದೇ ಮಕ್ಕೋತಿದ್ದೆ ರೀ.
ಹಾ
ಮುಂಜಾನೆ ನಸಕಿನಾಗ ಎದ್ನಿ ಅಂದ್ರ ಗಂಟಿ ಹೊಡೆದೇ ಹಾಸಿಗೆ ಬಗಲ ಇಟ್ಕೊಂಡು ಮನಿಗೆ ಬರ್ತಿದ್ದೆ. ಅದು ರೂಢಿನೇ ಬಿದ್ದು ಬಿಟ್ಟೈತ್ರಿ ನಾನು.
ವಾ, ನಾನ್ ರೂಢನ ನಿನಗ ಐತೆ ಅಲ್ಲಿ.
ಹ್ಞೂ ರೀ, ಮತ್ತೆ ಯಾವತ್ತೂ ನಿಮ್ ಕೂಡ ತಿರುಗಿದ್ದಲ್ರಿ.
ಹಾ
ಹಿಂಗಾಗಿ ಏ ಈ ಕಡೆ ಬಾ, ದೊಡ್ಡವ್ರ ಮುಂದೆ ಹಂಗ ನಿಂದ್ರಬಾರ್ದು, ಬಾ ಈ ಕಡೆ.
ಹಾ
ಕುಂದ್ರಲೇನ್ರಿ?
ಏ ನೀನು ನಿಂತ ಮಾತಾಡ್ತೀಯ ಅಲ್ಲಿ, ಬೇಕಂದ್ರೆ ನೀ ಇಲ್ಲಿ ಕುಂದ್ರ ಬಾ, ನಾ ಅಲ್ಲಿ ಕೂಡ್ತೀನಿ.
ಏ ಬ್ಯಾಡ್ರಿ, ಅಲ್ಲ ಸಾವ್ಕಾರ್ತಿ ಬರ್ತಕ್ ನಾ ಹೆಂಗ್ ಕುಂದ್ರದ್ರಿ?
ಯಾಕ
ಅಲ್ಲ ನೀವ್ರೇ ಇಲ್ಲಿ ಹೆಂಗ್ ಕುಂಡಿರ್ತೀರಿ? ಬ್ಯಾಡ್ರಿ, ಅಲ್ಲೇ ಇಲ್ಲೇ ಕೂತ್ ಮಾತಾಡ್ತೇನೆ ತೋರಿ.
ಮತ್ತೆ ಏನ್ ಚಂದ ಹೇಳ್ತಿಲ್ಲ, ಕುಂದ್ರಿ ಅಂದ ಏನ್ರಿ ಅಂದ್ರ?
ಕೇಳ್ಕೊಂಡಿರ್ಬೇಕ್ರಿ ದೊಡ್ಡವ್ರು, ಕೂತ್ಬಾರ್ದು
ಹಾ ಕೊಡು ಕೊಡು, ತೆಳಗ್ ಕೊಡು ಅಲ್ಲಿ.
ಕೇಳ್ಕೊಂಡ್ರಿ.
ಹಾ ಮತ್ತೇನ್ ಮ್ಯಾಗ ಕೊಡ್ಬೇಕಂತ ಏನ?
ನೀ ಇಲ್ಲಿ ಕುಂಡ್ರಿ. ಹೆಣ್ಮಕ್ಳ ಮೇಲೆ ಗಣ ಜೀವ ಅವ್ರ.
ಕೂಡುವ ನೀ ಕೂಡು, ಏನಾಗಲ್ಲ, ನೀ ಚಂದ ಕೂಡು.
ನೀ ಕುಂದ್ರಿ.
ಹ್ಮ್ ಚಂದ ಇರ್ಬೇಕು.
ಸೀಟ್ ಬೆಲ್ಟ್ ಇದ್ರೆ ಹಾಕಿ ಹೋರಿ ಒಂದ್.
ಆ ಅಂಗಿ ಬಿಚ್ಚ ಹಾಕ್ಲೇನ?
ಸೀಟ್ ಬೆಲ್ಟ್ ಇದ್ರೆ ಹಾಕಿ ಹೋರಿ. ಹೋರಿ ಕುಂದ್ರ ಹೋರಿ.
ಹಾ
ಸಾವ್ಕಾರ್ತಿ ನಿಮ್ಗೆ ಸಡ್ಡು ಬಿಟ್ಟಾಳತ್ತ ಗುಂಡಿ ಬಿಚ್ಕೊಂತಿರ್ಲತ್ತೀರಿ ನೀವು ಹೋರಿ.
ಅಕ್ಕಿ ನಾ ಏನೋ ಮಾಡಿದ್ರು ಸುಮ್ಮ ಇರ್ತಾಳ ನೋಡು.
ಏ ಮಾರಿ ನೋಡಿದ್ರೆ ಗೊತ್ತಾಕೈತಿ ಬಿಡ್ರಿ.
ಹೌದಲ್ಲ?
ಸಾವ್ಕಾರ್ತಿ ಈ ನಮನಿ ಹಚ್ಚಗದಾಳ ಅಂದ್ರ ನೀವ್ ಯಾ ನಮನಿ ಬ್ಯಾಚಲ್ ಮಾಡಿರ್ಬೇಕು. ಹಾ ನೋಡಿ ಹೆಂಗ್ ಅದಾರ, ವಯಸ್ಸಾದ್ರ ಯಾ ನಮನಿ ಅದಾರ ನೋಡ ಅವ್ರು.
ನೀ ನೋಡು, ಪಿರಿ ಪಿರಿ ನಾಯಿಗತ್ಲೆ ತಿರ್ಗಿಸ್ಲತ್ತಿ ನನಗ.
ಕೆಲಸಕ್ಕ ಸುಮ್ಮ ತಿರುಗತಿ ನೆನ್ನ ಅದ ಸಾವ್ಕಾರ.
ಹ್ಮ್
ಹಾ ಹಾ ಹೌದಲ್ಲ?
ಹೇಳಿದ್ರಲ್ರಿ ಈಗ ಒಂದ್ ಭೇಟಿಯಾಗಿ, ನನ್ನ ಮಗನಿಗೆ ಒಂದ್ ಕನ್ಯಾ ನೋಡ್ರಿ ಅಂತ ಹೇಳಿ ನೋಡಿನ್ರಿ.
ಹಾ ಹಾ
ನೋಡಿ, ನೀವು ಬಹಳ ಗರೀಬ್ ಪರಿಸ್ಥಿತಿ ಇದೆ.
ಹಾ,
ಆದ್ರೂ ಇಲ್ಲ ಅವ್ರು ನಿಮ್ಮದು ಎಲ್ಲ ಹೇಳಿನ್ರಿ ನಾ.
ಏನೇನ್ ಹೇಳಿ?
ಬೇಕಾದಂತ ಬಡವ್ರು ಅದಾರ ಅಂದ್ರೂ ಐದ್ ತೊಲಿ ಹಾಕ್ತೀನಿ ಅಂದ್ರಿ ಅವ್ರು.
ಅಲ್ಲಪ್ಪ, ಅವ್ರು ಬಡವ್ರ ಅದಾರ ಅಂತಿದಿ, ಐದ್ ತೊಲಿ ಬಂಗಾರ ಹೆಂಗ್ ಕೊಡ್ತಾರ ರೀ? ಇದ್ರಾಗ ಏನ ಲಫಡ ಇರ್ಬೇಕ್ ನೋಡ.
ಲಪಡ ಇದ್ದಾಲೇನೋ ಬಂಗಾರ ಕೊಡ್ತಾರ ಅವ್ರು, ಹಂಗ ಹೆಂಗ್ ಕೊಡ್ತಾರ?
ಹಂಗಂದ್ರ ನಮ್ ಮನೆಯವ್ರು ನಿನಗೆ ಹದಿನೈದು ತೊಲಿ ಬಂಗಾರ ಕೊಟ್ಟಾರಲ್ಲ, ಅಂದ್ರ ನಮ್ದು ಏನಾರ ಲಫಡ ಇತ್ತೇನ?
ಅದು ನಿನಗ್ ಗೊತ್ತು ಅಲ್ಲ, ನನಗೆ ಹೆಂಗ್ ಗೊತ್ತಾಗುತ್ತದು?
ಆ ಏನ್ ಮಾತಾಡಕತ್ತೀನಿ?
ಇದ್ದಿದ್ದ ಮಾತಾಡೀನಿ.
ಏ ಲಫಡ ಏನಿರ್ತದ ನಂದ?
ಹಂಗಲ್ಲ ಬಿಡ, ಗೊತ್ತೈತಿ ಅಲ್ಲ ಅಂತ ಕೇಳಿದೆ. ಲಪಡ ಸುದ್ದಿ ಅದು. ಏ ಯಾವ ಲೇವ ಲಪಡ ಲಪಡ ಅಂತೇಳಿ ನಾನು ಲಪಡ ಮಾಡಿ ಇಡ್ತೀರಿ. ಮೊದಲ ಆಕೆ ನನ್ನ ಮ್ಯಾಲೆ ಒತ್ತು ಉರಿತಾಳ.
ಏ ಹಂಗೇನಿಲ್ರಿಪ್ಪ, ಸಾವ್ಕಾರ್ತಿಗೆ ನಿಮಗೆ ಜಗಳ ಹಚ್ಚಿ ನಾನ್ ಹೆಂಡತಿಗೆ ನಾ ದೂರ ಮಾಡ್ಕೊಲೇನ?
ಏ ಅವ್ರಿಬ್ರು ಜಗಳ ಆಡ್ರ ನನ್ಗ್ಯಾಕ್ ದೂರ ಮಾಡ್ಕೋತಿ? ಏನ್ ಲಪಡ ಇದು?
ಅದೇ ಅದೇ ಲಪಡಾನೇ.
ಆ
ಸಾವ್ಕಾರಿಗೆ ನನಗೆ ಭಾಳ ಬೇಕಾದ ಮನುಷ್ಯರು ಅದಾರ ಅವರು.
ಹಾ.
ನನ್ನ ಪುರ್ತೆಗೆ ಯಾವತ್ತೂ ಇದು ಮಾಡಲ್ಲ ಅವರು. ಮತ್ತು ಅವ್ರಿಬ್ಬರು ನಡ್ಬರ್ಕ್ ಜಗಳ ಹಚ್ಚಿ ಅವ್ರ ಸಂಸಾರ ಒಡಕ್ ಮಾಡಿ ನಾ ಚಂದಿಗೆ ಸಂಸಾರ ಮಾಡ್ಕೊಂತಿದ್ರು ದೇವ್ರ ಮೆಚ್ಚಾನೇನು? ಅವ್ರ ಗಂಡ ಹೆಂಡತಿ ಎಂದು ಕೂಡ್ತಾರಲ್ಲ ಅಂದೇ ಮಾತು ನಿನ್ ಕರ್ಕೊಂಬಂದು ಕೂಡ ಅವನ ಸುಮ್ ಕುಂದ್ರ, ನಿನ್ಗೆ ತಿಳಿಯಂಗಿಲ್ಲ.
ಓಯ್ ಮೊಬೈಲ್ ರಾಜ ನೋಡು, ನಿನ್ನ ಜೋಡಿನೇ ತಿರ್ಗಾಡವ ನೋಡು. ಅವನವನ್ ಎಂತ ತಂದಾನ ಅರ್ಬಿ ಅಂಗಡಿ ಗೊಂಬಿ ಅಂತದು. ಮದ್ವೆ ಆಗ್ಯಾನ, ನಿನಗೇನಾಗ್ಯಾನ ದಾಡಿ?
ಏನು ಲಪಡ ಇರ್ಬೇಕು ಮದುವೆ ಆಗ್ಯಾನ? ಏ ನನಗೆ ಲಪಡ ಆಗಿ ಮದುವೆ ಆಗಲ್ಲ? ಒಮ್ಮೆ ಹೋಗಿ ನನ್ನ ಕಿಕ್ಕಿ ಹಾಕ್ಬೇಡಿ.
ಯಪ್ಪ ಸಾವ್ಕಾರ, ಈಕಿನ ಮಾಡ್ಕೋಬೇಕಾದ್ರ ಹಗರದ ಅದ್ರ ದುಡ್ದಿಲ್ರಿ ನಾ.
ಹ್ಮ್
ಮೂರ್ ತಿಂಗಳು ಇವ್ರ ಮನಿ ಮುಂದಿನ ಜಾಲಿ ಕಡ್ದನ್ನ ಕಡದು ಮಾರಿ ಲಾಸ್ಟ್ ಟ್ರಿಪ್ ರೀ, ಲಾಸ್ಟ್ ಒಂದೇ ಟ್ರಿಪ್ ಇತ್ತೀನಿ, ಹೇರ್ಕೊಂಡೋಗಿ ಮಾರ್ಬೇಕು ಅನ್ನೋದ್ರಾಗ ಸಿಕ್ಕಳಕಿ ನನಗ. ಈಕೇನ್ ಸಿಗಕೇನ್ರಿ? ನಾವೇನ್ ಕಡದು ಕಂಟಿ ಒಗದಿದ್ದೇವಲ್ಲ ಅದ್ರ ಮ್ಯಾಗ ಸೀರೆ ಒಣಾಕ್ಲಾಕ್ ಬಂದಿಲ್ರಿ ಆಕಿ ಅರ್ಬಿ ತೊಳೆದು. ಆ ಸೀರೆ ಮುಳ್ಳಿನ ಕಂಟಿಗೆ ಹಿಡ್ಕೊಂಡ್ಬಿಟ್ಟಿತ್ತು, ಜಗ್ಯಾಡ್ಲತ್ತೇಳಿ ನಿಂತು. ಅದೇನ ಸೀರೆ ತೆಗೆದು ಕೊಟ್ಟಿ ನೋಡ್ರಿ, ಅದು ಅಟ್ಟೆ ಹೆಲ್ಪ್ ಮಾಡಿದ್ನ. ಅವಾಗ ಬಿದ್ದಳಿಕಿ ನಾನು ಬಲಿಯಾಗ. ಏನ್ ನಾನು ಬಲಿಯಾಗ ಬಿದ್ದಳು, ನಾನು ಬಿಡ್ಲಿಲ್ರಿ ಮಗ. ಮತ್ತ ಬೇಕಾದ ಲಪಡ ಅಲ್ಲಿ ತಂದ ಮನ್ಯಾಗ ಇಟ್ಕೊಂಡನ್ರಿ.
ಹಾ
ಈಗ ಒಟ್ಟು ನಮ್ಮದು ಸುದ್ದ ನಡ್ದೈತ್ರೆ, ನಮ್ಮ ಕೂಡನೇ ತಿರ್ಗಾಡನ ಆಡ್ಯಾನ.
ಹಾ
ಪಾಪ ಅವನೊಂದು ಸುದ್ದ ಮಾಡ್ಬೇಕಂತೇಳಿ ಅವ್ರಿಗೆ ಹೇಳಿ ಬಂದನ್ರಿ. ನೀವು ಹ್ಞೂ ಅಂದ್ರಿ, ನೀವೇನ್ ಹೇಳ್ತೀರಿ ಹೇಳ್ರಿ ಅಂದ್ ಕರ್ಕೊಂಡು ಹೋಗ್ಕನ. ಇಲ್ಲಪ್ಪ ನಮ್ಗೆ ಆಗುದಿಲ್ಲ ಸೌಡಿಲ್ಲ ಅಂದ್ರಿ, ಹುಡುಗಿನ ಒಂದ ತಂದು ಇಲ್ಲೇ ಭೇಟಿ ಮಾಡಿಸಂದ್ರೆ ಭೇಟಿ ಮಾಡಿಸ್ತಾನ.
ಏ ಬರೇ ಅದೇ ಮಾತಾಡ್ಲತ್ತಿಲ್ಲ, ರೊಕ್ಕ ಬಿಟ್ಟು ಮಾತಾಡು.
ಏ ನೀನ್ ಅವನು ನೀನ್ ನಡ್ಬರ್ಕ್ ಬಾಯ್ ಹಾಕ್ಬೇಡ ಅಂತ ಹೇಳಿನಿಲ್ಲ, ನಾ ಯಾವಾರ ಬಗೆಹರಿದಿಲ್ಲ, ರೊಕ್ಕ ರೊಕ್ಕ ಅಲ್ಲತ್ತಿಲ್ಲ, ಸುಮ್ಕೊಂಡ್ರ. <laughs>
ಏನಂತಾಳೆ ನಿನ್ನ ಹೆಂಡ್ತಿ?
ಏನಿಲ್ರಿ, ಫಸ್ಟ್ ಟೈಮ್ ಆ ಸಾವ್ಕಾರ ಮನಿಗೆ ಕರ್ಕೊಂಡು ಬಂದು ನನಗೆ ಹುಡುಗಿ ಗಿಡಿ ತುಂಬ್ತಾರಿಲ್ಲ ಅಂತ ಕೇಳತ್ತಾಳ್ರಿ.
ಏ ಹುಚ್ಚಿ, ಹಂಗ ಕುಂತಿಯಲ್ಲ, ಒಳಗೆ ನಡಿ, ತುಂಬಿ ಕಳಿಸ್ತೀನಿ ಉಡಿ.
ಏ ಮುದುಡಿ ಅವ ಇದು ಕುತ್ಕ ಇಲ್ಲಿ. ಹೆಣ್ಮಕ್ಳಿಗೆ ಹೆಣ್ಮಕ್ಳು ಉಡಿ ತುಂಬ್ತಾರ, ಅದ ಅಲ್ಲಿ ಕೂತಾರ ನೋಡೋದನ್ನ. ಅದಕ್ ಹೋಗಿ ನೀನ್ ಉಡಿ ತುಂಬು, ನಿನಗೆ ಅದಾರ ಉಡಿ ತುಂಬಲಿ, ಸ್ವಲ್ಪ ಗೊತ್ತಾಗಲ್ಲ ನಿನಗೆ.
ಏ ಈಗೇನು ಉಡಿ ತುಂಬ ಕಾರ್ಯಕ್ರಮ ಏನು ಬ್ಯಾಡ್ರಿ, ಮೊದಲು ನಾ ಬಂದಿದ್ದು ಯಾವಾರ ಮುಗಿಲಿ, ಅದು ಬಗೆಹರದಿಂದ ನೋಡ್ರಿ ಮನಿಗೆ ಬಂದಾಳ ಭಾಳ ದಿವಸಿಗೆ. ಹೋಗೋ ಮುಂದೆ ಬೇಕಾರ ತುಂಬ್ರಿ, ಕಡೆಗೆ ನೀವು ತುಂಬಿಸ್ಲಿಕ್ಕಂದ್ರ ನಾ ಕರ್ಕೊಂಡು ಹೋಗಾಗ ಹಾದ್ಯಾಗ ತುಂಬಿಸ್ಕೊಂಡು ಹೋಗೇಬೇಕು. ಯಾಕಂದ್ರೆ ಅದನ್ನ ಮೊದಲೇ ಮಾತಾಡಿ ಬಿಟ್ರಿ ಉಡಿ ತುಂಬುದು ಅವೆಲ್ಲ ಬ್ಯಾಡ್ರಿ. ನಿಮ್ಮ ಮಗನ ಒಂದ್ ಮಾತು ಕೇಳಿ ನೋಡ್ರಿ, ಹ್ಞೂ ಅಂದ ಎರಡ್ ದಿನದಾಗ ಒಟ್ಟು ಫಿಕ್ಸ ಮಾಡಿ ಬಿಡುನ್ರಿ.
ಏನಪ್ಪಾ ಮೊಬೈಲ್ ರಾಜ ನೋಡು, ಅವನವನು ಕೈ ಆಡಿಸ್ಕೊಂತ ಹೆಂಗ್ ಕುಂತಾನ. ಲೇ ಮೊಬೈಲ್ ಮೇಲೆ ಬಟ್ ಆಡ್ಸಿ ಆಡ್ಸಿ ಮೂರು ಮೊಬೈಲ್ ಬಾದ್ ಮಾಡಿ ಏನಂದ್ರು ಅವರು, ಕನ್ಯಾ ಕನ್ಯಾ ಮದುವೆ ಆಗ್ತೀವಲ್ಲೇ
ಆಯ್ತಪ್ಪ, ಹುಡುಗಿ ಎರಡು ದಿವ್ಸ ತನಕ ಬಿಡೋತ್ ಹೇಳು, ಎರಡು ದಿವ್ಸ ನೋಡೋಣ, ನೋಡೋಣ ಮದ್ವೆ ಆಗ್ತೀನಿ. ಹಂಗೆ ಒಮ್ಮೆ ಮದ್ವೆ ಅಂದ್ರ.
ಅಂದ್ರೆ ಏನ್ಲೇ, ಯಾರಿಗೆ ಕಾಲ್ ಮರದೆ ಓಡಿಸ್ಬೇಕಂತ ಮಾಡೀನಿ? ಮದುವೆ ಆಗೋಕ್ಕಿಂತ ಮುಂಚೆ ಎರಡು ದಿನ ಅಕ್ಕಿನ ತಂದು ಇಡ್ಬೇಕ ಅಂದ್ರ ನಾ ಮದುವೆ ಆಗ್ಬೇಕಾದ್ರೆ ನಿಮ್ಮ ಅವನೇನು ಹದಿನೈದು ದಿನ ಮುಂಚೆ ತಂದು ಇಟ್ಕೊಂಡಿದ್ ನಾನು? ಏನ್ ಮಾತಾಡ್ತೀಯ ಹುಚ್ಚ ನನ್ನ ಮಗನ? ಇಷ್ಟು ಶ್ರೀಮಂತರದೀವಿ ಅಂದ್ರೂ ಯಾದ ಮೇಲೆ ಶಾದಿ ಆಗಿವಿ ನಾವು. ಹ್ಮ್ ಕೇಳ ನಿಮ್ಮ ಅವನ್ ಹೇಳ, ಏಯ್ ನಿನ್ನ ಮಗ್ ಹೇಳು, ಅಡ್ದು ಕುಂತಿಯಲ್ಲ ಉತ್ತರ ಬೋಪನ್ನ.
ಹೌದು ಹೌದ್ರಿ ಸಾವ್ಕಾರ, ಕಾಲ್ಮಾನ ಸೂಕ್ಷ್ಮ ಅದಾವ್ರಿ ಈಗ. ಏನ್ರಿ ಯಾ ನಮನಿ ಮಾತಾಡ್ತಾನ? ನೀವು ಯಾದಿ ಮ್ಯಾಗ ಶಾದಿ ಆಗಿದ್ದ ಬರಬರಿ ಮಾಡ್ರಿ ನೀವು. ಈಕಿನ್ರಿ ನೀವಿನ ಯಾದಿ ಮ್ಯಾಗ ಶಾದಿರಿ ಆಗಿರಿ, ನಾ ಸೀದಾ ಗಾದಿಗೆ ಹೋದ ಮಗಾನ.
ಹ್ಮ್ ಆ
ಈಗಿನ ತರ್ಬೇಕಾದ್ರೆ ಏನ್ ತೊಡೆ ಹೈರಾಣಾಗಿನೇನ್ರಿ ನಾ? ನೂರ್ ನೂರು ಹತ್ತು ನೋಟ್ ಎನ್ಸಿನ್ರಿ ನಾ.
ನೂರ್ ನೂರ ಹತ್ತು ನೋಟ್ ಯಾಕೆ ಎಣಿಸಿಲ್ಲ?
ಏ ಏನ್ ಚಂದ ಕೇಳ್ತೀರಿ? ಈಗಿನ ತರ್ಬೇಕಾದ್ರೆ ಟಮ್ ಟಮ್ ಬಾಡಿಗೆ ಮಾಡಿದ್ನಲ್ರಿ.
ಹ್ಮ್
ಟಮ್ ಟಮ್ದಾಗ ಗಾದಿ ಹೇರಿ ಗಾದಿ ಮೇಲೆ ಈಕಿನ ಕುಂಡ್ರಸ್ಕೊಂಡ್ ಬಂದ್ನಲ್ರಿ, ಸಾವಿರ ರೂಪಾಯಿ ಬಾಡಿಗೆ ಆಗಿತ್ತು.
ಮತ್ತೆ ತೆಲುಗು ಬಿದ್ದಿಲ್ಲನು?
ಏ ತುಡುಗಲೆ ಗಾದಿ ಸುಳ್ಳಿ ಮಾಡಿ ಟಮ್ ಟಮ್ದಾಗ ಹೇರ್ದವನ ತೆಲ್ದುಮ್ ಕೊಟ್ಟಿಲ್ರಿ ಅವ್ರು.
ಅದಕ್ಕ ಮಕ್ಕಳಾಗಿರ್ಲಿ, ಬಂಗಾರದಂತ ಇಂಥ ಹೆಂಡ್ತಿ ಇರುವ ಹೊತ್ನ್ಯಾಗ ಮಂದಿ ಮಕ್ಕಳು ಹಾಳು ಮಾಡಾಕತ್ತಿಯಲ್ಲ.
ಏಯ್ ಮಂದಿ ಮಕ್ಳು ಹಾಳ್ ಮಾಡ್ಲತ್ತಿ ಅಲ್ಲತ್ತಾರ, ಏನ್ ನಡ್ಸಿ ಒಳಗಿಂದ ಒಳಗೆ ಯಾವಾರ?
ಏ ಹಂಗಲ್ಲದ, ನಿನಗೆ ತಿಳಿತದ್ರ ಇಲ್ಲ?
ಹಾ
ಮಂದಿ ಮಕ್ಕಳು ಹಾಳು ಮಾಡ್ಲತ್ತಿ ಅಂದ್ರಲ್ಲ, ನಾ ಈಗ ಕನ್ಯಾ ತೋರ್ಸ ವ್ಯವಹಾರ ಮಾಡಂಗಿಲ್ಲ.
ಹ್ಮ್
ಎಷ್ಟು ಭಾಳ ಮಾಡಿನ ಈಗ, ಅದ್ರಾಗ ಒಂದ್ ತೊಡೆ ಮಾಡ್ಕೊಂತಿಲ್ಲತ್ತವ, ತೊಡೆ ಕಾಗದ ಮಾಡ್ಕೊಂಡು ಓಡಿ ಹೋಗ್ಯಾವ. ಅದಕ್ಕ ಮಂದಿ ಮಕ್ಕಳನ್ನ ಹಾಳು ಮಾಡ್ಲತ್ತಿ ಅಂತ ಹಿಂಗ ಅಂದಾರ ಅವ್ರು. ನಾ ಏನ್ ಮಾಡ್ಕೊಂತಿಲ್ಲ ಅಂತ ಮಾಡೀನ್ರಿ, ಏನ್ ಕಾಗದ ಮಾಡ್ಕೊಂಡ್ ಹೋಗತ್ ಮಾಡ್ತಾರ ನ್ಯಾರ್ರೆ?
ಅದನ್ ಬೋಲ್.
ಗಪ್ಪ ಇದ ಯಾವಾರ ಮುಗ್ದಿಲ್ಲ, ಸುಮ್ ಕುಂದ್ರ ಸಾವ್ಕಾರ.
ಹಾ
ಹಾಕಿದೇನ್ ತಲೆಯಾಗ ಹಾಕೋಬೇಡ್ರಿ, ನಮ್ದು ಹಿಂಗೆ ರೀ, ತಾಸಿಗೊಮ್ಮೆ ಜಗಳ ಆಡ್ತೇವಿ, ಮತ್ ಹತ್ತು ನಿಮಿಷಕ್ಕೆ ಕೂಡ್ತೀವ್ರಿ ನಾವು, ನಮ್ದು ಇರೋದೇ ರೀ.
ಹಾ ಕೊಡ್ತೀರಿ.
ಆದ್ರ ನಿಮ್ಮಂಗೆ ಯಾವತ್ತೂ ಕೂಡ್ಕೊಂಡೇ ಇರಂಗಿಲ್ರಿ, ಜಗಳ ಆಡ್ಕೋತ ಕೂಡ್ಕೋತೇವ್ರಿ ನಾವು.
ಹಾ
ಆ ಇನ್ನೊಂದು ಅದೊಂದು ತೆಲ್ದುಂಬಿರ್ಲಿಕ್ಕ ಮಕ್ಳು ಆಗೋದಿಲ್ರಿ.
ಏ ಯಾವ ಸುದ್ದಿ ಮಾಡ್ಕೋ, ತಲೆ ಮಿಂಗೆ ಯಾಕೆ ತೆಗಿತಿ?
ಏ ಅವ್ರ ಅನುಭವಿಸ್ತಾರ, ತಿಳಿದವ್ರ ಅವ್ರ ತಿಳುವಳಿಕೆ ಹೇಳ್ತಾರಂದ್ರ ನಮ್ಮಂಥವ್ರು ತಿಳ್ಕೊಬೇಕು. ಒಂದ್ ಕೆಲಸ ಮಾಡಿ, ಈಗ ಹೆಂಗಾರು ನಿಮ್ಮ ಅವ್ವ ಮಾತಾಡ್ಲತ್ತಾಳ ಇಲ್ಲಿ ತುಡುಗಲೆ, ಈಗ ಆಕಿಗೆ ಇನ್ನೊಮ್ಮೆ ಫೋನ್ ಹಚ್ಚಿದೆ ಅಂದ್ರೆ ಎರಡು ತೆಲ್ದುಂಬ ಹೊಲ್ದು ಕೊಡು ಅಂತ ಹೇಳು. ಸೌಕರ ಇದು ಯಾವಾರ ಬಗೆಹರಿತಂದ್ರೆ ಎರಡು ನಾನೇ ತಗೋತೀನಿ ಹೇಳ್ರಿ ತೆಲ್ದುಂಬ. ಹಾಂ ಅಂದಂಗ ನಾ ಏನು ಹೇಳ್ಬೇಕು ಹೇಳ್ರಲ್ಲ ಅವ್ರಿಗೆ ಹೋಗಿ.
ನೀ ಒಬ್ಬನೇ ಹೋಗು, ನೀ ಹೇಳಿ ಬರೋ ತನಕ ನಿನ್ನ ಹೆಂಡ್ತಿ ಇಲ್ಲೇ ಇರ್ಲಿ.
ಏನೋ ಇವು ನನ್ ತಗೋತೀನಲ್ಲತನಲ್ಲ ಮನ್ಯಾಗ.
ಏ ಹಂಗ ಅವ್ರು ಅಟ್ ದಿಲ್ದಾರ ಅದಾರ. ಈ ಮನ್ಯಾಗ ನಾಲ್ಕು ಮಂದಿ ಹೆಣ್ಮಕ್ಳು ಅದಾರ ಅಂದ್ರು ಜುಮ್ ಅಂದಿಲ್ಲ ಅವ್ರು. ಏನ್ ಏನು ವಾಜ್ಯಕ್ಕೆ ಏನ್ ನಿನಗ ಅನ್ಸ್ತಾರ ಅವ್ರು? ಸಾವ್ಕಾರ್ತಿನೇ ಆ ನಮ್ಮನೆ ಅದಾಳಪ್ಪ ಅಂದ್ರ ಅವ್ರು ಒಂದ್ ದಿನ ಅಂಜಿಲ್ಲ. ನಾರೇ ಹೋಲ ಕೆಟ್ಟ ದಿನ ಎರಡೇ ದಿನ, ಎರಡು ದಿನ ಇರು ಅವ್ರ ಮನ್ಯಾಗ. ಅವ್ರು ಬೇರೆ ಬೇರೆ ಕೋಲಿ ಅದಾವ, ನಿನಗೂ ಒಂದು ಕೋಲಿ ಕೊಡ್ತಾರ. ನಿನಗೆ ಬಾಳೆ ಅಂಜಿಕ್ ಬರ್ಲತ್ತಂದ್ರ ಸಾವ್ಕಾರ್ತಿ ಸಾವ್ಕಾರ ನಡ್ಬಾರ್ಕ ಹೋಗಿ ಮಕ್ವ.
ಅಂಜಿಕ್ ಬಂದ್ರೆ ಹೇಳ್ತೇನೆ. ಇಟ್ಕೋರಿ ಇಟ್ಕೋರಿ, ಎರಡು ದಿನ ಇಟ್ಕೋರಿ. ನಾನು ಒಂದ್ ಎರಡು ದಿನ ಆಗತೈತ್ರಿ ಹೋಗಿ ಬರ್ಬೇಕಾದ್ರ. ಅಲ್ಲಿ ಹೋಗಿ ಬರ್ಬೇಕಾದ್ರ ಮತ್ತೆ ಹಾದ್ಯಾಗ ಯಾವ್ರಿ ಏನ್ರಿ ಕನ್ಯಾ ಚಲೋ ಸಿಕ್ಕು ಅಂದ್ರ ರೀ ನೋಡ್ಕೊಂಡು ಚೌಕಾಶಿ ಮಾಡ್ಕೊಂಡ ಬರ್ತೀನಿ ನಾ. ಸ್ವಲ್ಪ ಹೋಗಿ ಬರ್ಲಾಕ ಒಂದಿಟ್ಟು ಏನ್ರಿ ಖರ್ಚಿಗೆ ಕೊಟ್ರ ಮತ್ತ ಬೇಷ್ ಆಕೈತ್ರಿ. ಯಾಕಂದ್ರ ಈ ಸುದ್ದಿ ಹೇಳ್ಬೇಕಾದ್ರ ಮನಿದಿಂದ ನಡ್ಕೋತ ಬಂದೇವ್ರಿ ಇಬ್ರು ಗಂಡ ಹೆಂಡ್ತಿ ನಾವು. ಆಟೋಕ್ ಸಹಿತ ರೊಕ್ಕ ಇದ್ದಿದ್ದಿಲ್ಲ. ನೀವು ನನಗೆ ಭಾಳ ಬೇಕಾದವ್ರದಿರಿ, ನಡ್ಕೋತಾದ್ರೂ ಬರ್ತೀನಿ, ಓಡ್ಕೋತಾದ್ರೂ ಬರ್ತೀನಿ. ನೀವು ಒಂದು ಕೆಲಸ ಮಾಡ್ರಿ ಸಾವ್ಕಾರ, ಹೆಂಗಾರು ಆ ಮನಿ ನಾನು ಹೆಂಡ್ತಿ ನೋಡ್ಯಾಳ್ರಿ, ನಾ ಹೋಗುದೇನದ ನಾನು ಹೆಂಡ್ತಿನ ಕರ್ಕೊಂಡು ನೀವು ಹೋಗಿ ಬರ್ರಿ ಎರಡು ದಿನ, ಸಾವ್ಕಾರ್ತಿ ಕೂಡ ನಾ ಎರಡು ದಿನ ಇರ್ತೇನೆ ರೀ ಇಲ್ಲೇ.
ಏನ್ ಹೇಳತ್ತಿ?
ಹಂಗಲ್ಲೋ ನಿನ್ನವನ, ನಾವು ಹೋಗಿ ಮಾತಾಡೋದೇನೈತಿ, ಸಾವ್ಕಾರ ಬಂದು ಮಾತಾಡ್ದಂದ್ರ ಅವರು ಖುಷಿ ಪಡ್ತಾರ.
ಹ್ಮ್
ಏ ನೋಡಪ್ಪ ಇಂಥವ್ನ ಹೆಂಡ್ತಿ ಆ ಊರು ಸಾವ್ಕಾರನೇ ನಾನು ಮನೆಗೆ ತಂದಾಳ ಅಂತೇಳಿ ಅವರು ಗಾಬರಿ ಆತಾರ, ನಿಂದು ಮರ್ಯಾದೆ ಉಳಿತದ, ಮತ್ತೊಂದು ಹತ್ತು ಇಪ್ಪತ್ತು ಸಾವಿರ ರೂಪಾಯಿ ಹೆಚ್ಚಿಗೆ ಸಿಗ್ತಾವ. ಸುಮ್ಮನೆ ನೀ ಸಂಶಯ ಮಾಡ್ಲಾಕ ಹೋಗಬೇಡ, ನೀವಿಬ್ರು ಹೋಗಿ ಬರ್ತಾನ ಸಾವ್ಕಾರ್ತಿ ಕೂಡ ನಾ ಇರ್ತೀನಿ.
ರೊಕ್ಕ ರೊಕ್ಕ ಅಂದ್ ಇಲ್ಲೇ ಕಣ್ ಹಾಕಂಗಿದಿಲ್ಲ.
ಏಯ್ ಹಂಗೆಲ್ಲ ಮಾತಾಡ್ಬೇಡ ದೊಡ್ಡವ್ರವ್ರು. ನೋಡ್ರಿ ಹೋತಿದ್ರೆ ಕರ್ಕೊಂಡು ಹೋಗ್ರಿ, ನಾ ಇರ್ತೀನಿ ಸಾವ್ಕಾರ್ತಿ ಕೂಡ.
ಖರೇವ್ಲಿ, ಮನ್ಯಾಗ ಇದ್ದಿದ್ದ ಇದ್ದಿದ್ದು ಬ್ಯಾಸರ ಆಗ್ಯದ.
ಹ್ಮ್
ನೀನು ಇಲ್ಲೇ ನಾನು ಹೆಂಡತಿ ಹತ್ರ ಇರು, ನಿನ್ನ ಹೆಂಡ್ತಿನ ಟಮ್ ಟಮ್ನ್ಯಾಗ ಕರ್ಕೊಂಡೋಗಿ ಅಡ್ಡಾಡಿ ಬರ್ತೀನಿ, ತೋರ್ಸಾಕಂತಿ ಬಾ.
ಏ
ಕೂತ್ಕ ಇಲ್ಲಿ. ಅಲ್ಲ, ಅವ್ರ ಹೆಂಡತಿ ಕರ್ಕೊಂಡು ಆಟೋದಾಗ ನೀನ್ ಹೊಕ್ಕಿಯ? ನೀನ್ ಏನಿಲ್ಲ ಪಾಡೆಗೆ ಜಡ್ದೇನೆ.
ಇದಕ್ಕ ನೋಡ್ಲಿ ನಾ ಮ್ಯಾಗ ಮ್ಯಾಗ ವಲ್ಲೆ ಅನ್ನೋದು.
ಏ ಇರ್ಲಿ ಬಿಡ್ರಿ, ನಮ್ಮ ಸಂಬಂಧ ನೀವ್ ಯಾಕೆ ಜಗಳ ಆಡ್ತೀರಿ? ಅಂದಂಗ ಸಾವ್ಕಾರ, ಇದ್ರ ಮ್ಯಾಗ ಮತ್ತೆ ಹೊಳ್ಳಿ ಉದುರೇ ಇಲ್ಲ ಯಾವುದು?
ಈ ನಮೂನಿ ಆದಾಗನೇ ಹೆಂಗ್ ಉದುರಿಸ್ತಾವ್ಲೆ? ಇದು ಒಂದು ಉದುರಿಸ್ಬೇಕಾದ್ರನ ಭಕ್ತಿ ಪ್ರಧಾನ ಪಿಕ್ಚರ್ ನೋಡಿ ನೋಡಿ ಉದುರಿಸ್ತೀನಿ.
ಏಯ್, ಅವ್ರು ಕೇಳಿದ್ರ ನಿನಗೆ ಯಾವ ಪಿಕ್ಚರ್ ತೋರ್ಸಿದೆ ಅಂತ ಅದನ್ನೆಲ್ಲ ಎದಕ್ ಮಾತಾಡ್ತಿ ಅವ್ರ ಮುಂದೆ?
ಏ ಆಯ್ತಳ್ರಿ ಸಾವ್ಕಾರ, ಇಲ್ಲಿ ಬಂದಿದ್ದು ನಮಗೂ ಭಾಳ ಖುಷಿ ಆಯ್ತ್ರಿ, ನಿಮ್ ಕೂಡ ಮಾತಾಡಿದ್ದು ನಮಗೆ ಭಾಳ ಆನಂದ ಆಯ್ತು. ಹಾ ಅದು ಏನ ಅಂದ್ರಲ್ಲ, ಅದು ಒಳಗೆ ಪಿಕ್ಚರು ತೋರಿಸ್ತೀರ? ಒಂದು ಕೆಲಸ ಮಾಡ್ರಿ, ನೀವು ಕನ್ಯಾ ನೋಡಿದ ಇನ್ನೊಂದು ಎರಡು ದಿನ ಲೇಟ್ ಆದ್ರೆ ಆಗೋಲ್ಯಾಕ ಎರಡು ದಿನ ಬಿಟ್ಟೇ ಬರ್ರಿ, ನಾ ಹೇಳ್ಕೊತೀನಿ ಅವ್ರಿಗೆ. ಒಂದ್ ಎರಡು ದಿನ ನಾನು ಪಿಕ್ಚರ್ ತೋರಿಸ್ತೇನೆ ರೀ. ನಡಿ ನಡಿ, ಟಿಕೆಟ್ ಸಿಗ್ಲಾಕಿಲ್ಲ ಹಿಂದಾಗಡೆ. ಸಾವ್ಕಾರ ನಾವು ಬರೋಣ್ರಿ ಏನ?
ಏ ಪಿಕ್ಚರ್ ಕೊಯ್ದು ಬೆಂಕಿ ಹಚ್ಚ ಒಂದ್ ಅರ್ಧ ಇಸ್ಕೋ ರೊಕ್ಕ.
ಏ ಹೌದಲ್ಲ, ಅದನ್ನ ಮರ್ತೇ ಬಿಟ್ಟಿನಿ ಸಾವ್ಕಾರ. ಅದೇ ರೀ, ಒಂದ್ ಸ್ವಲ್ಪ ಏನ್ರ ಖರ್ಚಿಗೆ ಕೊಟ್ರ ನಮಗೂ ತಿರ್ಗಾಡ್ಲಾಕ ಅನುಕೂಲ ಆಕೈತಿ. ನಾ ಹಿಂದಾಗಡೆ ಬಂದು ಇಸ್ಕೋತೀನಿ ನಡಿ. ಅವ್ರು ಇಲ್ಲ ಅನ್ನಂಗಿಲ್ಲ, ಭಾಳ ದಿಲ್ದಾರ್ ಮಂದಿ ಅದಾರ ಅವ್ರು. ಏ ಹುಚ್ಚಿ ನಡಿ, ನನಗೆಲ್ಲ ಗೊತ್ತೈತಿ, ನಡಿ. ನಾವೇನು ಬರೋಣ್ರಿ?
ಏ ತಡಿ, ಮನೆಗೆ ಬಂದು ಹೆಣ್ಮಕ್ಳು ಹಂಗ ಬಿಟ್ಟಿಲ್ಲ, ಏನಾರು ಕೊಟ್ಟಾಗನ ಸಮಾಧಾನ. ಉಡಿ ತುಂಬಕಂದ್ಯಲ್ಲ, ಉಡಿ ತುಂಬ ಬದ್ಲು ಇದನ್ನ ತುಂಬುತ್ತೀನಿ, ಹಾಕೊಂಡು ಹೋಗು.
ತಗೋ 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 ತಗೋ, ಮುಂದೋಗ್ ಮುಂದೋಗ್ ಮುಂದೋಗ್.
ಕೈಯಾಗ ಕೊಡ್ರಿ ಸಾವ್ಕಾರ, ನಡೀತದೆ.
ಏಯ್
ಹಾ.
ದೊಡ್ಡವ್ರವ್ರು, ನೀ ಕೈಯಾಗ ಕೊಡು ಉಡಿಯದಾಗ ಕೊಡು ಅಂದ್ರೆ ನಡೆಯಂಗಿಲ್ಲ.
ಹಾ
ಅವ್ರ ಕೈಲಿ ಯಾರು ಕೊಳ್ಳಾಗ ಹಾಕಿಸ್ಕೊಂಡಾರಲ್ಲ ಅವ್ರು ಉಜ್ಜಳಿ ಆಗ್ಯಾರ.
ಹಾ ತಗೋ ಹಾಕೋ.
ಹ್ಮ್ ಹ್ಮ್ ಹ್ಮ್.
ಹಾ ಏನ್ ಚಂದ ಕಾಣ್ತಾಳೆ ನಿನ್ ಹೆಂಡ್ತಿ ಹಾಕೊಂಡಿಂದ.
ನೋಡ್ ನೋಡ್ ನೋಡಿ ಎಂತದೈತ್ ನೋಡ.
ಹಾ
ಯಾರ್ರಿ ಹಿಂಗ್ ಕೊಳ್ಳನ್ ತೆಗದ್ ಯಾರ್ರಿ ಹಾಕ್ಯಾರ ಯಾರಿಗ್ರಿ? ನಮ್ಮ ಸಾವ್ಕಾರ ದಿಲ್ದಾರ ಹೆಣ್ಮಕ್ಳ ಮೇಲೆ ಗಣ ಜೀವ.
ನೀ ಮ್ಯಾಗ ಮ್ಯಾಗ ಬಾ, ಅಂತವ್ ನಾಲ್ಕೈದು ಅದಾವು, ಹಾಕಿ ಹಾಕಿ ಕಳಿಸ್ತೀನಿ.
ಆಯ್ತ್ ಆಯ್ತ್ರಿ ಸಾವ್ಕಾರ.
ಮನ್ಯಾಗ ನಾವ್ ನಾಲ್ಕೈದು ಮಂದಿ, ಒಂದು ದಿನ ನಮ್ಗೆ ಯಾರಿಗೂ ಒಬ್ರಿಗೂ ಹಾಕಿಲ್ಲ ಅಂತ ನಾಲ್ಕೈದು ಇದ್ದಾವ್ ಬಂದ ಬಂದವ್ರಿಗೆ ಹಾಕಿ ಕಳಿಸ್ತೀಯ. ಯಾಕ ನಾವೇನ್ ಮಾಡಿದ್ವಿ, ನಮಗೇನಾಗಿತ್ತು ನಿನಗೆ ಹಾಕಾಕ?
ಅಯ್ಯಯ್ಯೋ, ಮನ್ಯಾನವ್ರಿಗೆ ಮನ್ಯಾಗ ಇರ್ತಾವ ಪಾಪ, ಹೊರಗಲಿಂದ ಬಂದಿರ್ತಾರಲ್ಲ ಅವ್ರಿಗೆ ಹಾಕ್ಬೇಕಾಗತ್ತೆ ಪದ್ಧತಿ ಉಡಿ ತುಂಬುದು.
ಏನ ನೀನು ಉಡಿ ತುಂಬ್ತೀಯ ಅವ್ರಿಗೆ? ಹಂಗ ನಾನು ಒಂದ್ ಪದ್ಧತಿ ಹೊಸದ ಮಾಡ್ತೇನೆ. ಕುತ್ಕಾಯಿ ಬಾ, ನಾನ್ ನಿನಗೆ ಟೋಪಿಗೆ ಟವಲ್ ಮಾಡ್ತೇನೆ ಬಾ.
ಏ ನನಗೆ ಯಾಕ್ರಿ?
ನೀನ್ ಹಂಚಬೇಡ, ಒಳಗ ಟಾವಿಲು ಇಲ್ಲ ಟೆಪ್ಗಿನೂ ಇಲ್ಲ, ಇನ್ನ ಇಂಥವ್ ಅದಾವಲ್ಲ ಅವನು ಒಳಗೆ ಕೀಲ್ಯಾಗ ಟ್ರೆಜರಿಯಾಗ ಇಟ್ಟೀನಿ, ಆಕಿಗೆ ಸಿಗುನು ಸಿಗುದಿಲ್ಲ.
ಹ್ಮ್.
ಅಂಥವೆಲ್ಲ ತಂದ್ ತಂದು ಬೇಕಂದ್ರ ನೀ ಸರ್ತಿಗೊಮ್ಮೆ ಬಾ, ಸರ್ತಿಗೊಮ್ಮೆ ಬಂದಾಗೊಮ್ಮೆ ಒಂದೊಂದು ಹಾಕಿ ಕಳಿಸ್ತೀನಿ ನಾ.
ಸಾವ್ಕಾರ್ತಿ ನನ್ ಗಂಡ ಒಳಗ್ ಕರ್ಕೊಂಡ್ ಹೋಗ್ಯಾಳ್ರಿ, ನನ್ ಗಂಡನ್ ಗತಿ ಏನ್ರಿ?
ನೀ ಎದೆ ಹೊಡಿಬೇಡ, ಆಕೆ ನಿನ್ ಗಂಡನ ಹಾಳು ಮಾಡಂಗಿಲ್ಲ. ಇಷ್ಟು ದಿನ ಸಂಸಾರ ಮಾಡಿದವನ ನನ್ನ ಹಾಳು ಮಾಡಿಲ್ಲ, ಇನ್ನು ಅವನೇನು ಹಾಳು ಮಾಡ್ತಾಳ? ಚಲೋ ಸಿಕ್ಕಿ ಬಾ ನೀನು. ಆ ಆಯರಿ ಮಾಡ್ಕೊಂಡು ಬರ್ಬೇಕಾದ್ರೆ ತಡ ಆಗ್ತದ, ನಾವ್ ಇಲ್ಲಿ ಹೋಗೋಣ ಬಾ.
ಅವ್ವ ಅವನಿಗೆ ಕರ್ಕೊಂಡು ಹೋದಳು, ಅಪ್ಪ ಈಕಿ ಕರ್ಕೊಂಡು ಹೋದ. ಇದು ದೊಡ್ಡ ಲಪಡಂಗೆ ಕಾಣಿಸ್ತದ. ಈ ಲಪಡದಾಗ ನಾ ಸಿಗಬಾರ್ದು. ಸುಮ್ಮನೆ ಕೈ ಆಗ ಚಲೋ ಇದ್ದೀನಿ.